ಈ ಥರ ವಡೆ ಗರಿ ಗರಿಯಾಗಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ರಸಮ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ಒಂದು ಸಾರಿ ನೋಡ್ಕೊಬರೋಣ ಬನ್ನಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಾ? ನಾನಿವತ್ತು ಕಡಲೆಬೇಳೆ ವಡೆ ಮಾಡೋಣ ಅಂದ್ಬಿಟ್ಟು ನೆನೆಸಿಕೊಂಡಿದ್ದೀನಿ. ನಾನು ಇದು ಒನ್ ಅವರು ಮುಂಚೆನೇ ನೆನೆಸಿಕ್ಕಿದ್ದೆ. ಇದು ಒನ್ ಅವರ್ ನೆನೆಸಿದ್ರೆ ಸಾಕು, ಇದು ನೆಂದೋಗುತ್ತೆ. ಇದರಲ್ಲಿ ವಡೆ ಮಾಡೋಣ ಅಂತ ಗರಿಗರಿಯಾಗಿ ನೋಡಿ, ಇದ್ರ ನೀರನ್ನೆಲ್ಲ ಬಗ್ಸಿ ಇವಾಗ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಮತ್ತು ಚಕ್ಕೆ, ಲವಂಗ, ಆಮೇಲೆ ಶುಂಠಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು. ಇಷ್ಟು ಮಸಾಲ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಮಿಕ್ಸ್ ಮಾಡಿ ಇವಾಗ ಇದೆಲ್ಲ ಜಾರ್ಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಸಾಲ ಎಲ್ಲ ಹಾಕ್ಕೊಂಡು ಅದಕ್ಕೆ ರುಬ್ಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಆಮೇಲೆ ಶುಂಠಿ ಸ್ವಲ್ಪ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ. ಈ ಮಸಾಲ ಎಲ್ಲ ಹಾಕಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ತರ್ತರಿಯಾಗಿ ಮುಕ್ಕಾಲು ಭಾಗ ರುಬ್ಕೊಂಡ್ರೆ ಇದು ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಸಾಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು ನೋಡಿ ಫ್ರೆಂಡ್ಸ್. ಇದನ್ನು ರುಬ್ಕೊಬಂದಿದ್ದೀನಿ ನೋಡಿ. ಈ ಥರ ಮುಕ್ಕಾಲು ಭಾಗ ರುಬ್ಕೋಬೇಕು, ನುಣ್ಣಕ್ಕೆ ರುಬ್ಕೋಬಾರ್ದು. ಈ ಥರ ಒಂದೊಂದು ಬೇಳೆ ಇದ್ರೂ ಪರವಾಗಿಲ್ಲ, ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ರುಬ್ಕೊಂಡಿರೋದಕ್ಕೆ ಇವಾಗ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಆ ಈರುಳ್ಳಿ ಹಾಕ್ಕೋಬೇಕು. ಹ್ಞೂ ಮತ್ತು ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ಕೊಂಡು ಮಾಡ್ಕೊಂಡಿರೋದು. ಮತ್ತು ಕರ್ಬೇವಿನ ಸೊಪ್ಪು ನೋಡಿ, ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಇದು ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಟೇಸ್ಟಿಯಾಗೂ ಇರುತ್ತೆ, ರುಚಿ ರುಚಿಯಾಗಿರುತ್ತೆ. ಇದು ಅನ್ನ ರಸಮ್ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ನಾನು ಭಾನುವಾರ ಮಾಡ್ತಾ ಇರೋದು. ಇವತ್ತು ಭಾನುವಾರ ನಾನ್ ವೆಜ್ಜು ಏನೂ ತಂದಿಲ್ಲ ಅಂದ್ಬಿಟ್ಟು ನಾನು ಮಕ್ಕಳಿಗೆ ಏನನ್ನ ಮಾಡಿಕೊಡೋಣ ಅಂದ್ಬಿಟ್ಟು ಈ ಥರ ವಡೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇವಾಗ ಮಿಕ್ಸ್ ಮಾಡಿಕೊಂಡು ನೀರು ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ರುಬ್ಬಾವಾಗೂ ಅಷ್ಟೇ ನೀರು ಹಾಕೋಕ್ಕೆ ಹೋಗಬೇಡಿ, ಅದರಲ್ಲಿರೋ ನೀರೇ ಸಾಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಹಾಕಕ್ಕೆ ಹೋದರೆ ತುಂಬ ನೀರು ನೀರಾಗಿ ಆಗ್ಬಿಡುತ್ತೆ, ಮತ್ತು ಎಣ್ಣೆಯಲ್ಲಿ ಬಿಡೋಕ್ಕಾಗಲ್ಲ. ನೋಡಿ, ಈ ಥರ ತಟ್ಟಕ್ಕಾದರೆ ಈ ಥರ ತಟ್ಟಕ್ಕಾದರೆ ಸಾಕು, ಇಷ್ಟು ಮಾತ್ರ ಇದ್ದರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಏನು ವಡೆಗೋಸ್ಕರ ಮಾಡ್ತಾಯಿದ್ದೀರಲ್ಲ, ವಡೆ ಥರ ಈ ಥರ ತಟ್ಟಕ್ಕೆ ಆಗಬೇಕು. ಮಿಕ್ಸಿಂಗ್ ಹಾಕಿದ್ದೀನಿ. ಇದರಲ್ಲಿ ಉಪ್ಪು ಸಾಕಾಗಿಲ್ಲ ಅಂದರೆ ನೀವು ನೋಡಿಕೊಂಡು ಪುಡಿ ಉಪ್ಪು ಸ್ವಲ್ಪ ಹಾಕಿ. ಎಣ್ಣೆ ಕಾಯಕ್ಕಿಕ್ಕಿದ್ದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಕಾದರೆ ತುಂಬ ಚೆನ್ನಾಗಿ ವಡೆ ನೋಡಿ ಈ ಥರ ಈ ಥರ ತಟ್ಕೊಂಡು ಈ ಥರ ಹಾಕ್ಕೋಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ, ತೋರಿಸ್ತೀನಿ ಬನ್ನಿ ಯಾವ ಥರ. ನೋಡಿ, ಈ ಥರ ತಟ್ಕೋಬೇಕು. ಮಂದ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಕಡಲೆಬೇಳೆ ಎಲ್ಲ ಒಳಗಡೆ ಎಲ್ಲ ಬೇಯಬೇಕು. ಈ ಥರ ತೆಳ್ಳಗೆ ಮೆಲೀಸಾಗಿ ತಟ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ತುಂಬ ಚೆನ್ನಾಗಿ ಕಾದಿದೆ ಎಣ್ಣೆ. ಈ ಥರ ಚೆನ್ನಾಗಿ ಕಾದರೆ ಕಡಲೆಬೇಳೆ ಎಲ್ಲ ಒಂದೊಂದಿರೋದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗುತ್ತೆ, ಫ್ರೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಲೋ ಫ್ಲೇಮಲ್ಲಿ ಇಕ್ಕೊಂಡು ಕಡಿಮೆ ಉರಿ ಇಕ್ಕೊಂಡು ಬೇಯಿಸ್ಕೊಳ್ಳಿ. ಇಲ್ಲಾಂದರೆ ಜೋರಾಗಿ ಉರಿ ಜಾಸ್ತಿ ಇಕ್ಕೊಂಡು ಬೇಯಿಸ್ಕೊಂಡ್ರೆ ಮೇಲೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಎಲ್ಲ ಬೇಯಲ್ಲ. ಅದಕ್ಕೆ ಕಡಿಮೆ ಉರಿಯಲ್ಲಿ ಇಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಸ್ವಲ್ಪ ಕಂದು ಬಣ್ಣ ಬರಬೇಕು. ಕಂದು ಬಣ್ಣ ಬಂದಿದ್ದರೆ ಚೆನ್ನಾಗಿ ಬೆಂದಿದೆ, ರೋಸ್ಟ್ ಆಗಿದೆ ಅಂತ. ಮತ್ತು ವಡೆ ಇದು ಇದು ಎತ್ತು ಪ್ಲೇಟ್ಗೆ ಹಾಕಿದ ತಕ್ಷಣ ಸೌಂಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ರಸಮ್ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಊಟ ಸೈಡಲ್ಲಿ. ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ಟೈಮಲ್ಲೂ ಅಷ್ಟೇ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೆಲ್ಲ ಆಗಿದೆ ಇವಾಗ ನೋಡಿ, ಬೆಂದಿದೆ. ಈ ಥರ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ, ಗರಿಯ ಗರಿಯಾಗಿರುತ್ತೆ. ನೋಡಿ, ಇದೆಲ್ಲ ಎತ್ತಾಕೊಳ್ಳೋಣ ಪ್ಲೇಟ್ಗೆ ಇವಾಗ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ನೋಡಿ, ಕರ್ಬೇವಿನ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಸಿ ಬಿಸಿ ತುಂಬ ಚೆನ್ನಾಗಿದೆ. ರಸಮ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಳಗಡೆ ಎಲ್ಲ ಬೆಂದಿದೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದು ಈ ಥರ ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಮಾಡಿರೋ ವಿಧಾನ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.